Hi, hello, ನಮಸ್ತೆ, welcome back to my channel. Part 1ನಲ್ಲಿ ನೀವು ನಾಮಕರಣದ್ದು ತೊಟ್ಟಿಲು ಶಾಸ್ತ್ರದ ನೋಡಿದ್ರಿ. ಸೊ ಇವಾಗ ಅದಕ್ಕೆ ಮತ್ತು ಚಿನ್ನಣ್ಣನಿಗೆ ಇಬ್ರಿಗೂ ಆರತಿ ಮಾಡ್ತಾಯಿದ್ದೀವಿ ಒಟ್ಟಿಗೆ. ಸೊ ನನ್ನ ತಂಗಿ ತಂಗಿ ಗಂಡ ಆರತಿ ಮಾಡ್ತಾಯಿದ್ದಾರೆ ಇವಾಗ. ನೆಕ್ಸ್ಟು ಪಾಪಣ್ಣಂಗೆ ನಾನು, ಅತ್ತೆ ಮಾವ ಇಬ್ಬರು ಆರತಿ ಮಾಡಿ, ಫೈನಲಿ ತಾತ ಅಜ್ಜಿ ಬಂದು ಆರತಿ ಮಾಡ್ತಾರೆ. ಸೊ ಆರತಿ ಎಲ್ಲ ಮಾಡಾದಮೇಲೆ ಮೇಲಗಡೆ ಊಟಕ್ಕೆ ಹೋಗಿದ್ರು ಎಲ್ರೂ. ಸೊ ನಾವು ಸಹ ಲಾಸ್ಟಿಗೆ ಊಟಕ್ಕೆ ಹೋದ್ವಿ.
ಊಟ ನಡೀತಾ ಇದೆ.
ನಮ್ಮ ಮನೆಯವ್ರನ್ನ ಅಲ್ಲೂ ಬಿಡ್ತಾಯಿಲ್ಲ ನಾನು ಊಟ ಮಾಡೋ ಟೈಮಲ್ಲೂ. ಈ ಕಡೆ ನೋಡ್ರಿ, ಒಂದು ಫೋಟೋ ಹೊಡ್ಕೊತೀನಿ ಅಂತ. ಸೊ ಎಲ್ಲ ನೋಡಿ, ನಮ್ಮ ಚಿಕ್ಕಮ್ಮ, ನಮ್ಮತ್ತೆ, ನಮ್ಮಕ್ಕ ಎಲ್ರೂ ಊಟಕ್ಕೆ ಕೂತಿದ್ದಾರೆ.
ಅವಳಲ್ಲಿ
ಸೊ ಎಲ್ಲರನ್ನು ಮಾತಾಡಿಸ್ಕೊಂಡು ಒಂದು ರೌಂಡ್ ಹಾಗೆ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ನಾನು ಇವಾಗ ಊಟಕ್ಕೆ ಹೋಗ್ತೀನಿ. ಅವರು ನಮ್ಮ ಆಂಟಿದಿರಿಬ್ರು, ಆ ಕಡೆ ಇರೋರು ನಮ್ಮ ಗಿರ್ಜಮ್ಮ, ನಮ್ಮ ಆಂಟಿದಿರ ಮಕ್ಕಳು, ಈ ಕಡೆ ಇರೋರು ಗಿರ್ಜಾ ಆಂಟಿ, ಆ ಕಡೆ ನಮ್ಮ ಅತ್ತೆ ಇದ್ದಾರೆ.
ಕೊಡ್ತೀನಿ ಅಷ್ಟೇ ಹಾಳಾಕಡೆ ಸರ್.
ಇಲ್ಲಿ ನೋಡಿ, ಸೆಂಟರ್ ಆಫ್ ಅಟ್ರಾಕ್ಷನ್ ಇದ್ದಾರೆ.
ನೀಡಾಕತ್ತೀರಿ, ನೀಡಾಕತ್ತೀರಿ ಚಿನ್ನು, ನೀಡಾಕತ್ತೀರಿ, ಏನ್ ನೀಡಾಕತ್ತೀರಿ? ಸೆಂಟರ್ ಆಫ್ ಅಟ್ರಾಕ್ಷನ್ ಇವನೇ ಇವತ್ತು. ಅಪ್ಪ ಅಂತಾಳೆ. ಸರಿ ರೀ ಮೇಡಮ್, ಸೈಡ್ ಸರಿ. ನೀವು ಊಟ ಮಾಡ್ದ ಮಗನೇ? ಚಿನ್ನು, ಚಿನ್ನು ಊಟ ಮಾಡ್ದ? ಊಟ ಮಾಡ್ದ? ಅಲ್ಲಿ ಮನೆ ಬರೀತಾನೆ, ಅದಕ್ಕೆ ಮಾಡ್ದೆ. ಅವಳು ಹಾಕಿದ ನಾಲ್ಕು ಸೈಡ್ ಬಾರೋ, ನಿಂತು ಬಿಟ್ಟವನೆ ಅಡ್ಡಕ್ಕೆ. ಹೊಟ್ಟೆ ಬಿಡು, ಹೊಟ್ಟೆ ಬಿಟ್ಕೊಂಡು ನಿಂಗೆ. ನಿನ್ ಮಗ ಡೈಮಂಡ್ ಅಂತ ಒಳಗೋತಾನ, ಅದಕ್ಕೆ ನಾವು ತೆಗೆಸ್ಕೊಂಡಿಲ್ಲವ. ಬರ್ತಾನೆ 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 ಅವರು. ಬರ್ತೀನಿ ಮತ್ತೆ. ವಿಡಿಯೋ ಕಾಲ್ ಮಾಡ್ಕೊಳ್ಳಲ್ಲ ನಾನು, ವಿಡಿಯೋ ಮಾಡ್ಕೊಂತೀನಿ. ಎಷ್ಟೇ ವರ್ಷ ಆದ್ರೂ.
ಸೊ ಇವಾಗ ಎಲ್ಲ ಹುಬ್ಳಿಯವರೆಲ್ಲರೂ ಹೊಂಟ್ರು ನೆಂಟರು. ಸೊ ಅವ್ರನ್ನೆಲ್ಲ ಬೀಳ್ಕೊಡುಗೆ ಕೊಟ್ಟು ನೆಕ್ಸ್ಟು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟರು, ಅವರೆಲ್ಲ ಹೊರಟರು. ನೆಕ್ಸ್ಟು ನಾವು ಅರ್ಶಿನ ಕುಂಕುಮ ತೊಗೊಂಡು ನಾವು ಹೋಗೋಣ ಅಂತಿದ್ವಿ. ನಮ್ಮ ಮುಂಚೆ ಎಲ್ಲ ಟೈಮ್ ಆಗಿಬಿಟ್ಟಿತ್ತು. ಸೊ ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ ಮತ್ತು ನನ್ನ ತಂಗಿನೂ ಅವರು ಸಹ ಕಾರಲ್ಲಿ ಬಂದಿದ್ದರು, ಕಾರ್ ಮಾಡ್ಕೊಂಡು ಅವರು ಸಹ ಹೊರಟರು. ಸೊ ಎಲ್ಲರನ್ನೂ ಬೀಳ್ಕೊಡುಗೆ ಸಮಾರಂಭ ಮಾಡಿ ಇನ್ನೊಂದು ಸಲ ಹೋಗಿ ನಾವು ಪಾಪಣ್ಣನ ನೋಡಿಕೊಂಡು, ಗುಂಡಣ್ಣನ ಮಾತಾಡಿಸ್ಕೊಂಡು ನಾವು ಹೊರಡಬೇಕು.
ಡೈರೆಕ್ಟ್ ಸಿಗ್ತಾವಂತ. ವಿಡಿಯೋ ತೋರ್ಸು ಪಾಪಣ್ಣನ ವಿಡಿಯೋ ತೋರ್ಸು.
ನಮ್ಮ ಅತ್ತಿಗೆ ಅದೇ ಕೇಳ್ತಾಯಿದ್ರು, ಯಾವಾಗ ಬರ್ತೀರಾ ನೆಕ್ಸ್ಟು ಅಂತ. ಇಲ್ಲಿ ನೋಡಿ, ಅಕ್ಕ ತಮ್ಮಂದು ಪುಟ್ಟ ಪ್ರೀತಿ, ದೊಡ್ಡ ಪ್ರೀತಿ ಸ್ಟಾರ್ಟ್ ಆಗಿದೆ. ಆ ಥರ ಇದ್ದಿದ್ರೆ ವಾರ ವಾರ ಬರ್ತಿದ್ದೆ ಅದಕ್ಕೆ ಅಂತ ಹೇಳಿಬಿಟ್ಟು ಸೊ ನಾವು ಹೊರಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ವಿ.
ಬಾಯ್ ಬಾಯ್ ಬಾಯ್. ನೆಕ್ಸ್ಟ್ ಅದೇ ದೂರ ಒಂದ್ ಅನ್ನೋದು ಬಿಟ್ರೆ ಇನ್ನೇನಿಲ್ಲ. ನಾನು
ಡೋರೆಲ್ಲ ಲಾಕ್ ಆಗಿದೆ ಅಲ್ಲ? ಎಸ್, ಕೊನೆಗೆ ಫಂಕ್ಷನ್ ಮುಗಿಸ್ಕೊಂಡು ನಾವು ಎಲ್ಲ ಬಾಯ್ ಬಾಯ್ ಹೇಳಿ ಹೊರಟ್ವಿ.
ಹಾಸನನೇ ಅದು.
ಸೊ ನೈಟ್ ಆಗೋಗ್ಬಿಟ್ಟಿತ್ತು ಅಷ್ಟೊತ್ತಿಗಾಗಲೇ, 7, 7:30 ಆಗಿತ್ತು.
ಆನೆ ಅದು ಅನ್ಸುತ್ತೆ. ಬೆಳಗಾವಿ ಅನ್ಸುತ್ತೆ.
ಅರ್ಧ ದಾರಿ ರೀಚ್ ಆಗಿದ್ವಿ.
ರೆಡ್ ಬಸ್ಸು
ತುಂಬಾ ಟಯರ್ಡ್ ಆಗಿತ್ತು. ಸೊ ಬೆಳಗ್ಗೆಯಿಂದ ಅದು ಇದು ಅಂತ ಮುಂಚಿನ ದಿನ ಪ್ರಿಪ್ರೇಷನ್ಸ್ ಎಲ್ಲನೂ, ಯಾವಾಗ ಊರಿಗೆ ಹೋಗಿ ಮಲ್ಕೊತೀವೋ ಅನ್ನಂಗೆ ಆಗ್ಬಿಟ್ಟಿತ್ತು.
ಹಾಂ ಹಾಂ, ಬೆಳಗಾವಿ ಹಾಸನ. ಹ್ಮ್ ಹ್ಮ್.
ಸೊ ಫೈನಲಿ ಮನೆಗೆ ಬಂದು ಅವ್ರಿಗೆಲ್ಲ ಹಾಸಿಗೆ ರೆಡಿ ಮಾಡಿಕೊಟ್ಟೆ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.